ಹುಲಸೂರು ರೈತ ಸಂಪರ್ಕದ ಎದುರುಗಡೆ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ಪಡೆಯಲು ಸಾಲು ನಿಂತ ರೈತರು ನಿರಾಸೆ. ಬೀಜ ವಿತರಣೆ ಕೇಂದ್ರ ಕಡೆ ಹಣಿಕು ಹಾಕಲಾರದ ಕೃಷಿ ಇಲಾಖೆಯ ಅಧಿಕಾರಿಗಳು. ಮುಂಗಾರು ಹಂಗಾಮಿನ ಬಿತ್ತನೆ ಬೀಜಗಳ ವಿತರಣೆಗೆ ಚಾಲನೆ ನೀಡಿದ ಬಳಿಕ ನಿರಂತರವಾಗಿ 5 ಕೇಂದ್ರಗಳಲ್ಲಿ ಗುರುತಿಸಿದ ಗ್ರಾಮದ ರೈತರು ಬಿತ್ತನೆ ಬೀಜಗಳು ಪಡೆಯುತ್ತಿದ್ದ ರೈತರಿಗೆ ಬುಧವಾರದಂದು ಹುಲಸೂರು ಬೀಜ ವಿತರಣಾ ಕೇಂದ್ರದ ಮುಂದೆ ಎಂದಿನಂತೆ ಟೋಕನ್ ಪಡೆದು ಹಾಗೂ ಟೋಕನ್ ಪಡೆಯಲು ಸೂಕ್ತ ದಾಖಲೆಗಳು ಹಿಡಿದು ಬೆಳಗ್ಗೆ 7 ಗಂಟೆಯಿಂದ ಸಾಲು ಸಾಲಾಗಿ ನಿಂತ ರೈತರು ಸೂಕ್ತ ಮಾಹಿತಿ ಇಲ್ಲದೆ ನಿರಾಸೆಯಿಂದ ಖಾಲಿ ಕೈಯಲ್ಲಿ ಹೋದ ಘಟನೆ ಜರುಗಿದೆ. ಬುಧವಾರದಂದು ಬೀಜ ನೀಡುವುದಾಗಿ ಹೇಳಿದ ಅಧಿಕಾರಿಗಳು ಕೃಷಿ ಇಲಾಖೆಯ ನಿರ್ದೇಶಕರಿಗೆ ದೂರವಾಣಿ ಮುಖಾಂತರ ಮಾತನಾಡಿದರೆ ಬೀಜದ ಸಂಗ್ರಹ ಹಾಗೂ ಸಿಬ್ಬಂದಿ ಕೊರತೆ ಕಾರಣ ಹೇಳಿದ ಅಧಿಕಾರಿಗಳು. ರೈತರು ಬೀಜ ವಿತರಣೆ ಕೇಂದ್ರದ ಎದುರುಗಡೆ ರೈತರು ಮುಗಿಬಿದ್ದಿರುವುದನ್ನು ಅರಿತ ಅಧಿಕಾರಿಗಳು ಮಧ್ಯಾಹ್ನ 12 ಗಂಟೆಗೆ ತಮ್ಮ ಸಿಬ್ಬಂದಿಗಳನ್ನು ಕಳಿಸಿ ಜೂನ್ 16ರಂದು ಬೀಜ ವಿತರಣೆ ಮಾಡಲಾಗುವುದು ಎಂದು ಸೂಚನೆ ಫಲಕ ಅಂಟಿಸಿ ಹೋಗಿರುವುದು ಕಂಡುಬಂದಿದೆ. ಇದನ್ನು ಕಂಡ ರೈತರು ಮೊದಲೇ ನಮಗೆ ಈ ಮಾಹಿತಿ ಹೇಳಬೇಕಾಗಿತ್ತು, ಅಲ್ಲದೆ ಸೂಕ್ತ ಸಮಯಕ್ಕೆ ಮಳೆಯಾಗುತ್ತಿದ್ದು ಇನ್ನೂ 5 ದಿನಗಳ ಕಾಯಬೇಕು, ನಂತರ ಸರದಿಗಾಗಿ ನಿಲ್ಲುವ ರೈತರಿಗೆ ಬೀಜ ಪಡೆಯಲು ಮತ್ತೆ ಒಂದು ವಾರ ಕಾಯುವ ಸ್ಥಿತಿ ಇದೆ ಎಂದು ರೈತರು, ನಾವು ನಮ್ಮ ಕೆಲಸ ಬಿಟ್ಟು ಬೆಳಗ್ಗೆಯಿಂದ ಬೀಜ ವಿತರಣಾ ಕೇಂದ್ರದ ಮುಂದೆ ನಿಂತಿದ್ದೇವೆ, ಅಲ್ಲದೆ ಇಂದು ಬೀಜಗಳ ವಿತರಣೆ ಮಾಡದೇ ಇದ್ದಲ್ಲಿ ಬುಧವಾರದಂದು ಬೀಜ ಪಡೆಯುವ ದಿನಾಂಕದ ಟೋಕನ್ ಏಕೆ ನೀಡಿದ್ದೀರಿ, ಬಂದೋಬಸ್ತ್ಗೆ ಪೊಲೀಸ್ ಸಿಬ್ಬಂದಿ ನೇಮಿಸಿದ್ದು ಏಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಗುಲಾಂ ಬಡಾಯಿರವರು ಮಾತನಾಡಿ, ತಾಲೂಕು ಕೇಂದ್ರದಲ್ಲಿನ ಬೀಜ ವಿತರಣಾ ಕೇಂದ್ರಕ್ಕೆ ಬೀಗ ಹಾಕಿ ಬೇರೆ ಕೇಂದ್ರದಲ್ಲಿ ಬೀಜ ವಿತರಣೆ ಮಾಡುತ್ತಿರುವ ಅಧಿಕಾರಿಗಳು ಕನಿಷ್ಠ ಪಕ್ಷ ರೈತರಿಗೆ ಸೂಕ್ತ ಮಾಹಿತಿ ನೀಡಲು ಒಬ್ಬ ಸಿಬ್ಬಂದಿ ವ್ಯವಸ್ಥೆ ಮಾಡಿಲ್ಲ. ರೈತರ ಆಕ್ರೋಶ ಕಂಡು ಮಧ್ಯಾಹ್ನ ಸೂಚನಾ ಫಲಕ ಅಂಟಿಸಿದ್ದು ಈ ರೀತಿ ರೈತರನ್ನು ಸತಾಯಿಸುವುದು ಸರಿ ಅಲ್ಲ ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಮಳೆಗೆ ಏನದ ಅಂದ್ರೆ ಮುಂಜಾನೆ ಹಿಡಿದು ಏನದ ಹಾದಿ ಈಗ ತೆರಿತಾರ ಆಗ ತೆರಿತಾರ ಅಂತ ಹಾದಿ ಕಾಯ್ಕೋತ ನಿಂತಾರ. ಗೌರ್ಮೆಂಟ್ ಆಫೀಸ್ ಬಂದ್ ಮಾಡೋದು ಅಧಿಕಾರಿ ಇವ್ರಿಗೆ ಯಾರು ಕೊಟ್ರ? ಇಲ್ಲಿ ಒಂದು ಸ್ಟಾಫ್ ಇರಬೇಕು, ತೆರ್ಕೊಂಡು ಕೊಡ್ಬೇಕು. ಸ್ಟಾಕ್ ಇರ್ಲಿ ನ ಇರ್ಲಿ, ಒಬ್ಬರಿಗೆ ಬಂದ್ರೆ ಅವ್ರಿಗೆ ಇಂಟಿಮೇಷನ್ ಕೊಡ್ಬೇಕು. ನಮ್ಮಲ್ಲಿ ಮಾಲ್ ಇಲ್ಲಪ್ಪ, ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ನಮ್ಮಲ್ಲಿ ಬೀಜ ಇಲ್ಲ, ಗೊಬ್ಬರ ಇಲ್ಲ ಅಂತ ಹೇಳ್ಬೇಕು. ಇಲ್ಲಿ ಯಾರು ಇರ್ಲಕ್ ತಯಾರಿಲ್ಲ. ಆಫೀಸಾಗ ಬಂದಿಕ್ಕ್ಯಾರ.
पेरणी झाल्यावर बिया घेऊन का करावं?
ಇದು ಕೀಲಿ ಹಾಕೋದ್ ಅಧಿಕಾರ ಯಾರು ಕೊಟ್ರ ಅವ್ರಿಗೆ?
टायमावर नाही ते लोक पेरायला.
ಗೌರ್ಮೆಂಟ್ ಆಫೀಸ್ನಾಗ ಕೀಲಿ ಹಾಕೋದ್ ಅಧಿಕಾರ ಯಾರು ಕೊಟ್ರ?
तुम्ही केव्हा येऊन बसले इथं? हां, तुम्हाला सांगितले देतो म्हणून.
हा, काल नंबर आलता 5 वाजता.
हम्म.
काल नंबर आल्याला गेलंय.
आजच आहे द्यायची तारीख दिल्यात, गाल्यात दिल्यात, आम्हाला तारीख दिल्यात.
ನೀವೆಲ್ಲ ರೈತರು ಹೋದ್ಮೇಲೆ ಬಂದು ಈಗ ಸೂಚನಾ ಫಲಕ ಹಾಕ್ಲತ್ತೀರಿ.
ಮಾಹಿತಿ ಮೊದಲೇ ಕೊಡ್ಬೇಕು.